ಚಾಮಂತಿಗೆ ಹೂವು ತೋಟ ಏನು ದೀಪಾವಳಿ ಹಬ್ಬ ಮುಗೀತು. ದೀಪಾವಳಿ ಹಬ್ಬಕ್ಕೆ ಮುಂಚೆ ಸ್ವಲ್ಪ ರೇಟ್ ಇತ್ತು, ಅಷ್ಟೋ ಎಷ್ಟೋ ದುಡ್ಡು ಮಾಡ್ಕೊಂಡ್ರು ರೈತರು. ಇವಾಗ ರೇಟೇ ಇಲ್ಲ. ರೇಟ್ ಇಲ್ಲ ಅಂತಂದರೆ ದೀಪಾವಳಿ ಹಬ್ಬಕ್ಕೆ ಹಬ್ಬ ಅಂದರೆ ಕೆಜಿ 100 ರೂಪಾಯಿ ಹೋಗೈತೆ ಅನ್ನೋದು ಗೊತ್ತಿಲ್ಲ. 40 ರೂಪಾಯಿನೂ ಮಾರಿದ್ದಾರೆ ದೀಪಾವಳಿ ಹಬ್ಬಕ್ಕೆ. ರೈತರು ರೇಟ್ ಇಲ್ಲದೆ ಇದ್ದಿದ್ದಕ್ಕೆ ಒಂದು ವಾರದಿಂದ ಹೂವು ಕಟ್ ಮಾಡ್ದಂಗೆ ಹಂಗೆ ಬಿಟ್ಟಿದ್ದಾರೆ. ಅದಕ್ಕೋಸ್ಕರನೇ ಈ ಹೊಲದಲ್ಲೇ ಇವೆಲ್ಲ ಕೊಳ್ತೋಗ್ತಾ ಗಮನಿಸ್ರಿ ರೈತರೇ. ರೇಟ್ ಇದ್ದಾಗ ಪರವಾಗಿಲ್ಲ, ರೇಟ್ ಇಲ್ಲದೆ ಇದ್ದರೆ ಪಾಪ ರೈತರಿಗೆ ತುಂಬ ಕಷ್ಟ ಆಗುತ್ತೆ. ಇವಾಗ ರೇಟು ಇದ್ದಾಗ ಮೊನ್ನೆ ವರಮಹಾಲಕ್ಷ್ಮಿಗೆ ರೇಟ್ ಇತ್ತು, 350 450 ಹಂಗೆ ಮಾರಾಟ ಮಾಡಿದ್ರು. ಇವಾಗ ರೇಟ್ ಇಲ್ಲ. ರೇಟ್ ಇಲ್ಲದೆ ಇದ್ದಿದ್ದಕ್ಕೆ ಪಾಪ ರೈತರು ತೋಟದಲ್ಲೇ ಬಿಟ್ಬಿಟ್ಟಿದ್ದಾರೆ ಕಟ್ ಮಾಡ್ದಂಗೆ. ಅಂದರೆ ತುಂಬ ಲಾಸ್ ಆದಂಗೆನೆ ರೈತರಿಗೆ. ನೋಡ್ರಿ, ಹಂಗೆ ತೋಟದಲ್ಲೈತೆ ಪಾಪ ರೈತರು. ಏನೋ ಫಸ್ಟು ವರಮಹಾಲಕ್ಷ್ಮಿ ಗೌರಿ ಹಬ್ಬಕ್ಕೆ ನಾನು ದುಡ್ಡು ಮಾಡ್ಕೊಂಡ್ರೆ ರೇಟಿದ್ದು ದುಡ್ಡು, ಇಲ್ಲ ಅಂತಂದರೆ ಹೂವದೊಂದು ರೇಟ್ ಅಂತೂ ಬಿದ್ದೋಗ್ಬಿಟ್ಟೈತೆ. ಕೆಜಿ 40 ರೂಪಾಯಿಗೂ ಕೇಳೋರಿಲ್ಲ ದೀಪಾವಳಿ ಹಬ್ಬಕ್ಕೆ. ಹಿಂಗಿದ್ದರೆ ರೈತರ ಪರಿಸ್ಥಿತಿ ಏನಾಗಬೇಕು, ರೈತ ಹೆಂಗೆ ಜೀವನ ಮಾಡೋದು ಅನ್ನೋದು ಒಂದು ಸತಿ ಯೋಚನೆ ಮಾಡಬೇಕು. ಅದಕ್ಕೆ ಜಾಸ್ತಿ ತೂಬಗಿರಿ ಹೋಬಳಿಯಲ್ಲಿ ಕೂಡ ಜಾಸ್ತಿ ಈ ತೋಟ ಹಾಕಿದ್ದಾರೆ ಚಾಮಂತಿ ಹೂವು. ಒಬ್ಬರು ಹಾಕಿದರೆ ಎಲ್ಲರೂ ಅದನ್ನೇ ಕೆಲಸದಾಗೆ ಅವ್ರ ವಿರುದ್ಧವಾಗಿ ಬೆಳೆ ಇಕ್ತಾರೆ. ಒಬ್ಬರು ಮಾಡ್ತಾವ್ರೆ ಅಂದರೆ ಇನ್ನೊಂದು ಬೆಳೆಗೆ ನಾವು ಪ್ರಯತ್ನ ಪಡಬೇಕು. ರೈತರು ಒಂದಕ್ಕೆ ಕಾಂಪಿಟೇಷನ್ ಇಕ್ಕೊಂಡ್ರೆ ಎಲ್ಲರೂ ನಷ್ಟ ಆಗುತ್ತೆ. ಇವಾಗ ನಾನು ಹೇಳೋದೇನು ಅಂತಂದರೆ, ಗಣೇಶನ ಹಬ್ಬನಿಗೆ ಮತ್ತು ವರಮಹಾಲಕ್ಷ್ಮಿಗೆ ಇದ್ದ ರೇಟು ಇವಾಗಿಲ್ಲ. ಇವಾಗ ಇಲ್ಲದ ಇರೋದ್ರಿಂದ ಪಾಪ ತುಂಬ ಲಾಸ್ ಆಗಿ ರೈತರು ಅಲ್ಲೇ ಬಿಟ್ಬಿಟ್ಟಿದ್ದಾರೆ, ಕಟ್ ಮಾಡ್ದಂಗೆ ಕೊಳ್ತೋಗ್ತಾವೆ ನೋಡ್ರಿ, ಗಮನಿಸ್ರಿ. ರೈತರಿಗೆ ಲಾಸ್ ಆಗ್ದಂಗೆ ಇರಬೇಕು ಅಂತಂದರೆ ಒಳ್ಳೆ ರೇಟ್ ಇದ್ರೇ ಪಾಪ ರೈತರಿಗೆ ಅಷ್ಟೋ ಎಷ್ಟೋ ಹಾಕಿರೋ ಬಂಡವಾಳ ಅದನ್ನು ಬರಬೇಕಲ್ಲ ರೈತರಿಗೆ. ಈ ದೇಶಕ್ಕೆ ರೈತ ಇದ್ರೇ ನಾವು ಜೀವನ ಮಾಡೋಕ್ಕಾಗೋದು. ಇವಾಗ ನೋಡ್ರಿ, ಎಲ್ಲ ಪಾಪ ಹಂಗೆ ಬಿಟ್ಬಿಟ್ಟಿದ್ದಾರೆ, ಕೊಳ್ತೋಗ್ತೈತೆ. ಅದಕ್ಕೆ ರೈತರು ತುಂಬ ನಷ್ಟದಲ್ಲಿದ್ದಾರೆ. ಈ ಸಾರಿ ಅಷ್ಟು ರೇಟ್ ಇಲ್ಲ. ಅಂದರೆ ದೀಪಾವಳಿಗೆ ಅಷ್ಟು ರೇಟ್ ಇಲ್ಲ. ರೇಟ್ ಇಲ್ಲದೆ ಇದ್ದಿದ್ದಕ್ಕೆ ಇವಾಗ ನಷ್ಟ ಪಾಪ ರೈತರು.